ಗಿಲ್ಲಿ ಅಂತ ನಾನು ಬಯಸ್ತೇನೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ ಜನಗಣಮಣ ಅಧಿನಾಯಕ ಜಯ ಹೇ ಇದು ಕೇವಲ ರಾಷ್ಟ್ರಗೀತೆಯ ಸಾಲುಗಳಲ್ಲ ಎದೆಯ ಭಾವನೆಗಳನ್ನ ಅಕ್ಷರ ರೂಪಕ್ಕೆ ಜೋಡಿಸಿದ ಕನ್ನಡಿಗರ ಆತ್ಮಗೌರವಕ್ಕೆ ಆತ್ಮಗೌರವಕ್ಕೆ ಮತ್ತು ರಾಷ್ಟ್ರಗೀತೆಯ ಸಾಲುಗಳಿಗೆ ಅಗೌರವ ತೋರಿದ ವ್ಯಕ್ತಿಗಳಿಗೆ ನಾನು ನನ್ನ ಭಾಷಣವನ್ನು ಅರ್ಪಣೆ ಮಾಡ್ತಾ ನನ್ನ ಭಾಷಣವನ್ನು ಪ್ರಾರಂಭಿಸ್ತಾ ಇದ್ದೀನಿ ಸೊ ರಾಜ್ಯಪಾಲರು ಓದಿದ್ದಾರೆ ಸಂಪೂರ್ಣವಾಗಿ ಎನ್ನಲಾದ ಭಾಷಣದಲ್ಲಿರೋ ಕೆಲವು ವಿಚಾರಗಳನ್ನ ನಾನು ಪ್ರಸ್ತಾಪಿಸಿ ಕೊನೆಯದಾಗಿ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ ನಾವು ಈ ಸ್ಪೀಚನ್ನು ಮಹಾತ್ಮ ಗಾಂಧಿಯವರ ಹೆಸರಿಂದ ಪ್ರಾರಂಭಿಸಿದ್ವಿ ಮಹಾತ್ಮ ಗಾಂಧಿಯವರು ಸೌತ್ ಆಫ್ರಿಕಾಲ್ ಇದ್ದಾಗ ಒಂದು ಬ್ರಿಟಿಷ್ ಅಧಿಕಾರಿ ಅವರಿಗೆ ಅವಮಾನ ಮಾಡಿದ್ರೆ ಟ್ರೈನಿಂದ ಆಚೆ ಕಳಿಸಿದ್ರೆ ಆಗ ಮಹಾತ್ಮ ಗಾಂಧಿ ಹೇಳ್ತಾರೆ ಯು ಥ್ರೋನ್ ಔಟ್ ಆಫ್ ಮೈ ಟ್ರೈನ್ ಐ ವಿಲ್ ಕಿಕ್ ಔಟ್ ಆಫ್ ಯು ಮೈ ಕಂಟ್ರಿ ಅಂತ ಮಹಾತ್ಮ ಗಾಂಧಿ ಹೇಳಿ ಭಾರತಕ್ಕೆ ವಾಪಸ್ ಬರ್ತಾರೆ ಅಂತ ಶ್ರೇಷ್ಠ ವ್ಯಕ್ತಿ ಮಹಾತ್ಮ ಗಾಂಧಿ ಇದ್ದಂತ ಪಕ್ಷದ ಶಾಸಕ ನಾನು ಅನ್ನೋದು ನನ್ನ ಗೌರವ ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲಿ ಗೋಕುಲ್ದಾಸ್ ತೇಜ್ಪಾಲ್ ಕಾಂಗ್ ಕಾಲೇಜಲ್ಲಿ ಪ್ರಾರಂಭವಾದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಪ್ಪತ್ತೆರಡು ಜನ ಪಾರ್ಟಿಸಿಪೇಟ್ ಮಾಡಿದ್ರು ಇವತ್ತು ಕೋಟ್ಯಂತರ ಬದುಕಲ್ಲಿ ಬೆಳಕಾಗಿದೆ ಅಂತ ಮಹಾತ್ಮ ಗಾಂಧಿ ಅವರಿಗೆ ಮಹಾತ್ಮಾ ಗಾಂಧಿ ಅವರು ದಲೈಲಾಮಾಗ್ ಇನ್ಸ್ಪಿರೇಷನ್ ನೆಲ್ಸನ್ ಮಂಡೆಲಾಗ್ ಇನ್ಸ್ಪಿರೇಷನ್ ಬಾರಕ್ ಒಬಾಮಾಗ್ ಇನ್ಸ್ಪಿರೇಷನ್ ದೊಡ್ಡ ದೊಡ್ಡ ವ್ಯಕ್ತಿಗಳ ಇನ್ಸ್ಪಿರೇಷನ್ ವ್ಯಕ್ತಿಯ ಹೆಸರನ್ನ ನಾವು ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಅಂತ ಇಟ್ಟಿದ್ವಿ ಅದರಿಂದ ಪ್ರಾರಂಭ ಆಗುತ್ತೆ ಈ ಭಾಷಣದಲ್ಲಿ ನಾವೇನೆಲ್ಲ ಹಾಕಿದ್ವಿ ಸೆಂಟರ್ ಇಂದ ನಮಗೆ ಆಗ್ತಿರೋ ಮೋಸ ಜಿ ಎಸ್ ಟಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಸೆಸ್ ಅಂತ ಯಾವ ತರ ರಾಜ್ಯಗಳನ್ನ ಲೂಟಿ ಮಾಡ್ತಿದೆ ಅಂತ ಹೇಳಿದ್ವಿ ಸಭಾಧ್ಯಕ್ಷರೇ ರಾಜ್ಯದ ಜನತೆಗೆ ಒಂದು ವಿಚಾರ ಹೇಳಕ್ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಇದ್ದಾರೆ ಬಿಗ್ ಬಾಸ್ ವಿನ್ನರು ಗಿಲ್ಲಿ ಅಂತ ನಾನು ಹೇಳಕ್ ಬಯಸ್ತೇನೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ ಯಾಕೆ ಅಂತ ಹೇಳ್ತೀನಿ ಕೊಟ್ಟಿರೋ ಐವತ್ತು ಲಕ್ಷದಲ್ಲಿ ಏಟೀನ್ ಪರ್ಸೆಂಟ್ ಜಿ ಎಸ್ ಟಿ ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್ ಫೋರ್ ಪರ್ಸೆಂಟ್ ಸೆಸ್ ಫಿಫ್ಟಿ ನಿರ್ಮಲಾ ಸೀತಾರಾಮನ್ ಹೋಗೋದ್ರಿಂದ ನಿಜವಾದ ಬಿಗ್ ಬಾಸ್ ವಿನ್ನರ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ ಪಾಪ ಮಂಡ್ಯ ಹುಡುಗರಿಗೆ ಹೋಗೋದು ಬರೀ ಫಾರ್ಟಿ ಏಟ್ ಪರ್ಸೆಂಟ್ ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ ಯಾವ ತರ ಕಾಮನ್ ಮ್ಯಾನ್ ಗೆ ಸಮಸ್ಯೆ ಆಗ್ತಿದೆ ಅಂತ ಸಭಾಧ್ಯಕ್ಷರೇ ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಇದರಲ್ಲಿ ನಾವು ಏನು ಹೇಳಿದ್ವಿ ಮೊದಲು ನೈಂಟಿ ಟೆನ್ ರೇಷಿಯೋದಲ್ಲಿತ್ತು ನೈಂಟಿ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಟೆನ್ ಪರ್ಸೆಂಟ್ ಸ್ಟೇಟ್ ಇವತ್ತು ನಾರ್ತ್ ಈಸ್ಟ್ಗೆ ಆ ರೂಲ್ ಅಪ್ಲೈ ಆಗ್ತಿಲ್ಲ ಇವತ್ತು ಬರೀ ಕರ್ನಾಟಕಕ್ಕೆ ಸದರನ್ ಸ್ಟೇಟ್ಸ್ಗೆ ಸೌತ್ ವರ್ಸಸ್ ನಾರ್ತ್ನ ಆಗೋಗಿದೆ ಇವತ್ತು ಸಿಕ್ಸ್ಟಿ ಫೋರ್ಟಿ ಪರ್ಸೆಂಟ್ ತಂದಿದ್ದಾರೆ ಇವತ್ತು ಸ್ಟೇಟ್ ಮೇಲೆ ಹೊರೆ ಜಾಸ್ತಿ ಆಗ್ತಿದೆ ಫೈನಾನ್ಷಿಯಲ್ ಬರ್ಡನ್ ಜಾಸ್ತಿ ಆಗ್ತಿದೆ ಇದ್ರ ಬಗ್ಗೆ ಓದಿ ರಾಜ್ಯಪಾಲರೇ ಅಂತ ಕೇಳಿದ್ವಿ ಅವರು ಓದಿದ್ದಾರೆ ಎನ್ನಲಾಗಿ ನಾವು ಭಾವಿಸ್ತಾ ಇದೀವಿ ನಂತರ ಸಭಾಧ್ಯಕ್ಷರೇ ನಾವು ಪ್ರಸ್ತಾಪಿಸ್ತಾ ಇರೋ ವಿಚಾರಗಳು ಇದರಲ್ಲಿ ಇವತ್ತು ಯಾಕೆ ಇದು ಅದೇನೋ ಅವರು ಹೆಸರಿಟ್ಟಿದ್ದಾರೆ ಗ್ರಾಮ್ಜಿ ಜಿ ರಾಮ್ ಜಿ ಅದೇನೋ ಹೆಸರಿಟ್ಟಿದ್ದಾರೆ ಬಟ್ ನಾನು ಓದಿದೆ ಅವ್ರು ಯಾಕೆ ರಾಮ್ಜಿ ಅಂತ ಹೆಸರಿಟ್ರು ಅಂತ ರಾಮ್ಜಿ ಅನ್ನೋ ಹೆಸರು ಇಟ್ರು ಅಂದ್ರೆ ಸಮೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಇಂಡಿಯಾ ಕೂಟಕ್ಕೆ ಒಲಿದ್ ಬಿಟ್ರು ಸೊ ರಾಮ ಒಲಿಲಿಲ್ಲ ಸೊ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು ಶ್ರೀರಾಮಚಂದ್ರ ಇಂಡಿಯಾ ಕೂಟಕ್ಕೆ ಒಲಿದ್ರು ರಾಮ ಒಲಿಲ್ಲ ಮತ್ತೊಮ್ಮೆ ಹಲಸೋ ಪ್ರಯತ್ನ ಪಟ್ರು ನನ್ನ ಪ್ರಕಾರ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಕಟ್ಟೋದ ಅಷ್ಟೇ ಅಲ್ಲ ದೇಶ ಪ್ರೇಮ ಅಂದರೆ ಬಡವನ ಹೊಟ್ಟೆ ತುಂಬಿಸೋದು ಹಸಿವು ನೀಗಿಸೋದು ಬಡವನನ್ನ ಒಂದು ಸ್ವಾಭಿಮಾನಿಯಾಗಿ ಬದುಕಕ್ಕೆ ಪ್ರೇರೇಪಿಸೋದು ಸಭಾಧ್ಯಕ್ಷರೇ ಈ ಸಂದರ್ಭದಲ್ಲಿ ಹೇಳ್ತೀನಿ ನನ್ನ ಪಾಲಿನ ಶ್ರೀರಾಮಚಂದ್ರ ನನ್ನ ಎಡಭಾಗದಲ್ಲಿರುವ ಎದೆಯಲ್ಲಿರುವವರು ನಿಮ್ಮ ಬಲಭಾಗದಲ್ಲಿ ಕೂತಿರೋ ಸಿದ್ದರಾಮಯ್ಯನವರು ನನ್ನ ಪಾಲಿನ ಶ್ರೀರಾಮಚಂದ್ರ ಅಂತ ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ ಯಾಕೆಂದ್ರೆ ಬಡವರ ಹೊಟ್ಟೆ ತುಂಬಿಸ್ತಿರೋ ರಾಮ ಸಿದ್ದರಾಮಯ್ಯ ಅನ್ನರಾಮ ಅಂತ ಹೇಳಕ್ ಬಯಸ್ತೀನಿ ಇವತ್ತು ಅನ್ನಭಾಗ್ಯ ಎಷ್ಟು ಬದುಕುಗಳಲ್ಲಿ ಎಷ್ಟು ಮನೆಗಳಲ್ಲಿ ಸೆಕೆಂಡ್ ಲೈನ್ ಜೋಡಿಸಿದೀನಿ ಸಭಾಧ್ಯಕ್ಷರೇ ಅದು ಬರೋವರೆಗೂ ಬಿಜೆಪಿ ಸ್ನೇಹಿತರ ಕಾಯ್ಬೇಕು ಅನ್ನೋದು ನನ್ನ ವಿನಂತಿ ನಾನು ಸಭಾಧ್ಯಕ್ಷರೇ ಇವತ್ತು ಗೃಹ ನಮ್ಮ ಪಂಚ ಗ್ಯಾರಂಟಿಗಳನ್ನ ಕಿಂಗ್ಸ್ ಕಾಲೇಜ್ ಅವರು ಹೇಳಿದ್ದಾರೆ ರೆವಲ್ಯೂಷನರಿ ಚೇಂಜಸ್ ಇನ್ ಗ್ರಾಸ್ ರೂಟ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿದ್ದಾರೆ ಇವತ್ತು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು ನಮ್ಮ ಗ್ಯಾರಂಟಿನ ಇನ್ಸ್ಪಿರೇಷನ್ ಆಗಿ ತಗೊಂಡಿದೆ ವೆಸ್ಟರ್ನ್ ಯೂನಿವರ್ಸಿಟಿಗೆ ಕರ್ನಾಟಕದ ಗ್ಯಾರಂಟಿಗಳು ಇನ್ಸ್ಪಿರೇಷನ್ನು ಇವತ್ತು ಗೃಹಲಕ್ಷ್ಮಿ ಗೃಹ ಜ್ಯೋತಿ ಇಂಥ ಯೋಜನೆಗಳಿಂದ ನಾವು ಪ್ರತಿ ಮನೆಗೂ ರೀಚ್ ಆಗ್ತಿದೀವಿ ಸಭಾಧ್ಯಕ್ಷರೇ ಹೊಟ್ಟೆ ಹಸಿವು ತುಂಬಿಸೋದು ಈ ಜಗತ್ತಿನ ಶ್ರೇಷ್ಠ ಕಾರ್ಯ ಹೊಟ್ಟೆ ಹಸಿವನ್ನು ತುಂಬಿಸೋದು ಶ್ರೇಷ್ಠ ಕಾರ್ಯ ಅನ್ನ ಭಾಗ್ಯ ಈ ದೇಶದ ಫುಡ್ ಸೆಕ್ಯೂರಿಟಿ ಬಿಲ್ಗೂ ಇನ್ಸ್ಪಿರೇಷನ್ ಅಂತ ಬಿಲ್ ತಂದಾಗ ಅದಕ್ಕೆ ದೊಡ್ಡ ಸ್ಫೂರ್ತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಸರ್ಕಾರ ಅಂತ ನಾನು ಹೇಳೋದಕ್ಕೆ ಗೌರವದಿಂದ ಹೇಳಕ್ ಬಯಸ್ತೇನೆ ಸಭಾಧ್ಯಕ್ಷರೇ ಸಭಾಧ್ಯಕ್ಷರ ನಾವು ಈ ಸ್ಪೀಚಲ್ಲಿ ಗೌರ್ನರ್ ಅವ್ರಿಗೆ ನಾವು ಬಹಳಷ್ಟು ವಿಚಾರಗಳನ್ನ ಹೇಳಿದ್ವಿ ಸರ್ ಸೆಂಟರ್ ಇಂದ ನಮ್ಗೆ ಏನೇನ್ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡಿ ಅಂದ್ವಿ ಕೊಡ್ಲಿಲ್ಲ ಸಭಾಧ್ಯಕ್ಷರೇ ಈ ನೋವನ್ನ ಗವರ್ನರ್ ಮುಖಾಂತರ ಅವ್ರ ಸ್ಪೀಚಲ್ಲಿ ಹೇಳಿದ್ವಿ ನಾವೇನು ನೆಗೆಟಿವ್ ಹೇಳಿರ್ಲಿಲ್ಲ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅಲ್ಲಿ ವಿಶೇಷ ಅನುದಾನ ಕೊಡಿ ಅಂತ ಐದು ಸಾವಿರದ ನನ್ನೂರ ತೊಂಬತ್ತೈದು ಕೋಟಿ ಕೇಳಿದ್ವಿ ಒಂದು ರೂಪಾಯಿ ಕೊಡಲಿಲ್ಲ ಸಭಾಧ್ಯಕ್ಷರೇ ನಮ್ಮ ಜಿ ಎಸ್ ಟಿ ದುಡ್ಡನ್ನ ನಮಗೆ ವಾಪಸ್ ಕೊಡಲ್ಲ ಇನ್ಕಮ್ ಟ್ಯಾಕ್ಸ್ ಅಂತಾರೆ ಸೆಸ್ ಅಂತಾರೆ ಹೊಸ ಹೊಸ ಯೋಜನೆ ಅಂತಾರೆ ಹೆಸರುಗಳು ಮಾತ್ರ ಬದಲಿಸ್ತಾ ಇದ್ದಾರೆ ಇವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಕೋಟಿಗಳು ಏನಿದೆ ಇವತ್ತು ಒಂದು ಲಕ್ಷ ಕೋಟಿಗೂ ಹೆಚ್ಚು ಇವತ್ತು ನಾವು ಗ್ಯಾರಂಟಿಗಳು ಖರ್ಚು ಮಾಡಿದೀವಿ ಆದರೂ ಅಭಿವೃದ್ಧಿಯ ವೇಗ ನಿಂತಿಲ್ಲ ಅಭಿವೃದ್ಧಿಗೆ ಹಣ ಇಲ್ದಿದ್ರೆ ಪೆರಿಫೆರಲ್ ರಿಂಗ್ ರೋಡ್ ಆಗ್ತಿತ್ತ ಮೆಟ್ರೋಗೆ ಡಿ ಪಿ ಆರ್ ಬರ್ತಿತ್ತ ಇವತ್ತು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಕೊಡ್ತಿದ್ವಾ ಪ್ರಗತಿ ಪಥ ಬರ್ತಿತ್ತ ಹಳ್ಳಿ ಜನಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಭರವಸೆ ಮೂಡಿಸಿದೆ ನಮಗಾಗ್ತಿರೋ ಅನ್ಯಾಯನ ನಾವು ಹೇಳ್ಕೊಂತ ಇದೀವಿ ಸಭಾಧ್ಯಕ್ಷರೇ ಗ್ರಾಮೀಣ ಸಮಸ್ ಗ್ರಾಮೀಣ ಸ್ಥಳೀಯ ಸಮಸ್ಥೆಗಳಿಗೆ ಹತ್ತು ಸಾವಿರ ಕೋಟಿ ಕೇಳಿದ್ರೆ ಸಾಕಷ್ಟು ದುಡ್ಡು ಕೊಡೋದೇ ಇಲ್ಲ ಸಭಾಧ್ಯಕ್ಷರೇ ಸ್ಥಳೀಯ ಸಮಸ್ಯೆಗಳಿಗೆ ಐದು ಸಾವಿರದ ಅದು ಕೊಡಲ್ಲ ಕೇಂದ್ರ ಸರ್ಕಾರ ನಮಗ್ ಮೋಸ ಮಾಡ್ತಾನೆ ಬರ್ತಿದೆ ನಾವು ಹೋಗಿ ದೆಹಲಿ ಅಂಗಳದಲ್ಲಿ ಕೇಳಿದ್ವಿ ಈ ಸದನದಲ್ಲಿ ಕೇಳದೆ ಮತ್ತೆಲ್ಲಿ ಕೇಳೋ ಸಾಧ್ಯ ನಾವು ಗವರ್ನರ್ ಸ್ಪೀಚ್ ಅಲ್ಲಿ ಇಷ್ಟೆಲ್ಲ ವಿಚಾರಗಳು ಬರ್ಕೊಟ್ಟಿದ್ವಿ ಸಭಾಧ್ಯಕ್ಷರೇ ನಾವು ಇದನ್ನೇ ಇನ್ನೇನು ಹೇಳಿರಲ್ಲ ಸಿ ಎಸ್ ಟಿಗಳಿಗೆ ಅವ್ರ ಎಂಪವರ್ಗೆ ಎಮ್ ನರೇಗಾ ಆಕ್ಟ್ ಅಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ವುಮೆನ್ ಪಾರ್ಟಿಸಿಪೇಷನ್ ಇರಬೇಕು ಇವತ್ತು ಕರ್ನಾಟಕದಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಪಾರ್ಟಿಸಿಪೇಷನ್ ಇದೆ ಮಹಿಳಾ ಸಬಲೀಕರಣ ಇವತ್ತೊಂದು ಹೆಣ್ಣು ಮಗು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನೆಮ್ಮದಿಯಾಗಿ ಹೋಗ್ತಾಳೆ ಯಾಕೆಂದ್ರೆ ಬಸ್ ಅಲ್ಲಿ ಚಾರ್ಜ್ ಕೇಳಲ್ಲ ಸಭಾಧ್ಯಕ್ಷರೇ ವಯಸ್ಸಿಗೆ ಬಂದಿರೋ ಮಗಳು ಯಾವುದೋ ಸಿಟಿ ಕೊಟ್ಟು ಮದುವೆ ಮಾಡಿದ್ರೆ ವರ್ಷಕ್ಕೊಂದ್ಸಲ ಒಂದ್ಸಲ ಕುಂಕುಮ ಕೊಡೋಣ ಅಂದ್ರೆ ಚಾರ್ಜ್ ಕಾಸಿಲ್ಲ ಅಂತ ಹಳ್ಳಿಗಳಲ್ಲಿ ಉಳಿದೋಗೋ ಸಾವಿರಾರು ಜನ ಹೆಣ್ಣು ಮಕ್ಕಳು ಇವತ್ತು ಪ್ರತಿ ಹಬ್ಬಕ್ಕೆ ಅವ್ರ ಬಜೆಟ್ ತಕ್ಕಂತ ಒಂದು ಐನೂರು ರೂಪಾಯಿ ಸೀರೆ ೋಗಿ ಅರ್ಶನಾ ಕುಂಕುಮ ಕೊಟ್ಟು ಬರ್ತಾ ಇದ್ದಾರೆ ಆ ಹೆಣ್ಣು ಮಕ್ಕಳ ನಗುವಿಗೆ ಕಾರಣ ಆಗಿದ್ದು ನನ್ನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಹಾತ್ಮ ಗಾಂಧಿ ಗುರ್ತಿಸಿಕೊಂಡ ನನ್ನ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಇಷ್ಟ ಪಡ್ತೀನಿ ಸಭಾಧ್ಯಕ್ಷರೇ